ಘೋರ ಅನ್ಯಾಯವನ್ನು ಮಾಡಿದೆ. ಅದು ಬೀಡಿ ಸೇದಿದ್ರೆ ಈಗ ಎಲ್ಲ ಕಡೆ ಫೈನ್ ಹಾಕ್ತಾರೆ. ಬೀಡಿ ಎಂಬತ್ತು ಸಾವಿರ ಕುಟುಂಬಗಳು ಊಟಕ್ಕೆ ನೆಚ್ಕೊಂಡಿರುವಂತಹ ಬೀಡಿ ಉದ್ಯಮಕ್ಕೆ ಪರ್ಯಾಯ ಕೊಡುವಂತಹ ಜವಾಬ್ದಾರಿ ಸರ್ಕಾರದ ಮೇಲಿತ್ತು. ಆ ಪರ್ಯಾಯವನ್ನು ರೂಪಿಸಿಲ್ಲ. ತಂಬಾಕು ಬೆಳೆಯವರಿಗೆ ತಂಬಾಕು ಬೆಳೆಯನ್ನ ಬೆಳೆಯೋದು ಬಿಟ್ರೆ ಅವರಿಗೆ ಪರ್ಯಾಯ ಬದುಕಿಗೆ ಯೋಜನೆಗಳಿದೆ, ಬೀಡಿ ಕಟ್ಟುವಂಥವ್ರಿಗಿಲ್ಲ. ಈ ಕಳೆದ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷಗಳಲ್ಲಿ ಲಕ್ಷಾಂತರ ಕೋಟಿ ಸೆಂಟ್ರಲ್ ಎಕ್ಸೈಸಿನ ಮೂಲಕ ಕೇಂದ್ರ ಸರ್ಕಾರ ಬೀಡಿ ಕಾರ್ಮಿಕರ ತಂಬಾಕು ಮೇಲಿನ ಸೆಸ್ ಅನ್ನ ಸಂಗ್ರಹ ಮಾಡಿದೆ. ಅದರಲ್ಲಿ ಹತ್ತು ಪರ್ಸೆಂಟ್ ಕೊಟ್ಟರು ಈ ಬೀಡಿ ಕಾರ್ಮಿಕರಿಗೆ ಪುನರ್ವಸತಿ ಕಲ್ಪಿಸಬೇಕಿತ್ತು. ಆ ನಿಟ್ಟಿನಲ್ಲೂ ಸಹ ಸರ್ಕಾರ ಸೋತಿರೋದ್ರಿಂದ ಜಿಲ್ಲೆಯ ಕಾರ್ಮಿಕರು ಈ ವಿಚಾರದಲ್ಲಿ ಇಂಡಿಯಾದ ಅಭ್ಯರ್ಥಿಗಳನ್ನ ಬೆಂಬಲಿಸೋದ್ರ ಮೂಲಕ ಪರ್ಯಾಯವಾದಂತಹ ಒಂದು ನೀತಿಗಳಿಗೆ ಒಂದು ನಂಬಿಕೆಯನ್ನು ಇಡುವಂತಹ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಎಲ್ರಿಗೂ ಧನ್ಯವಾದಗಳು.
ತಿಪಟೂರಿನಲ್ಲಿ ಒಂದು ಸಮಾವೇಶವನ್ನ ನಡೆಸಿ ತೆಂಗು ಅಭಿವೃದ್ಧಿ ಮಂಡಳಿ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟು ಚುನಾವಣೆಗೆ ಹೋದ್ರು. ಆದ್ರೆ ಹತ್ತು ವರ್ಷಗಳಾದ್ರೂ ಇವತ್ತು ತೆಂಗು ಅಭಿವೃದ್ಧಿ ಮಂಡಳಿ ಇಲ್ಲ. ಒಬ್ಬರಿಗೆ ಒಂದು ಸ್ವಾಮಿನಾಥನ್ ವರದಿ ಪ್ರಕಾರ ಬೆಂಬಲ ಬೆಲೆ ಏನೋ ಸಿ ಟು ಪ್ಲಸ್ ಫಿಫ್ಟಿ ಕೊಡಬೇಕಾಯಿತು, ಅದನ್ನು ಇಲ್ಲ. ಯಾಕೆ ಇವತ್ತು ಕೊಬ್ಬರಿಗೆ ಬೆಲೆ ಜಾಸ್ತಿ ಆಗ್ತಾ ಇಲ್ಲ ಅಂತಂದ್ರೆ, ಕೇಂದ್ರ ಸರ್ಕಾರ ಆಮದು ಸುಂಕ ನೀತಿಯನ್ನ ಇವತ್ತು ತಾಳೆ ಎಣ್ಣೆಗೆ ಇರ್ತಕ್ಕಂಥ ಇಪ್ಪತ್ಮೂರು ಪರ್ಸೆಂಟ್ ಅನ್ನ ಇವತ್ತು ಕಡಿಮೆ ಮಾಡಿರ್ತಕ್ಕಂಥ ಪ್ರಮಾಣದಲ್ಲಿ ಇವತ್ತು ಕೊಬ್ಬರಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಸ್ವಾಮಿನಾಥನ್ ವರದಿ ಪ್ರಕಾರ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಏನು ಭಾರತ ರತ್ನ ಪ್ರಶಸ್ತಿಯನ್ನ ಕೊಟ್ಬಿಟ್ರು. ಆದ್ರೆ ಅವ್ರು ಕೊಟ್ಟಂತ ವರದಿಯನ್ನ ಜಾರಿ ಮಾಡಕ್ಕಾಗೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಇದೇ ಮೋದಿ ಸರ್ಕಾರ ಅಫಿಡವಿಟ್ ಹಾಕಿರ್ತಕ್ಕಂಥದ್ದನ್ನ ದ್ವಂದ್ವ ನೀತಿಯನ್ನ ಸಿಪಿಎಂ ಪಕ್ಷ ಖಂಡಿಸತ್ತೆ. ಹಾಗಾಗಿ ರೈತರ ಎಲ್ಲ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡಬೇಕು ಅಂತೇಳಿ ಈ ಚುನಾವಣಾ ಸಂದರ್ಭದಲ್ಲಿ ನಾವು ಇದು ಮಾಡ್ತಾ ಇದೀವಿ. ಇನ್ನೊಂದು ಉದ್ಯೋಗ ಪ್ರಶ್ನೆ, ಅವರು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ತುಮಕೂರು ಹೊಸನಗರ ಕೈಗಾರಿಕಾ ಪ್ರದೇಶದಲ್ಲಿ ಫುಡ್ ಪಾರ್ಕ್ ಅಂತ ಹೇಳಿ ಉದ್ಘಾಟನೆ ಮಾಡಿದ್ರು. ನೂರ ಹತ್ತು ಎಕರೆ ರೈತರಿಂದ ಕಡಿಮೆ ಬೆಲೆಗೆ ಕೊಂಡ್ಕೊಂಡು ಇವತ್ತು ಫ್ಯೂಚರ್ ಸಂಸ್ಥೆಗೆ ಕೊಟ್ಟಂತ ಇದು ಅವನು ದಿವಾಳಿ ಆಗಿದ್ದೀನಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಇದಾಕೊಂಡಿದ್ದಾನೆ. ಅದು ರಾಜಿ ಸಂಧಾನ ನಡೀತಾ ಇದೆ. ನೂರ ಹತ್ತು ಎಕರೆ ಇವತ್ತು ರೈತರಿಂದ ಕುತ್ಕೊಂಡೋಯ್ತು, ಉದ್ಯೋಗನೂ ಮುಚ್ಚೋಯ್ತು, ಫ್ಯಾಕ್ಟ್ರಿನೂ ಮುಚ್ಚೋಯ್ತು, ವರ್ಕರ್ಸ್ ದಿಕ್ಕಾಪಾಲಾದ್ರು. ಅದೇ ರೀತಿ ಒಳಗಡೆ ಇವತ್ತು ಎಚ್ ಎಲ್ ಅಂತ ಹೇಳಿ ತಗೊಂಡ್ಬಂದಿದ್ದಾರೆ, ಉದ್ಯೋಗ ಕೊಡ್ತೀವಿ ಅಂತ. ಯಾವ ಸ್ವರೂಪದ ಉದ್ಯೋಗಗಳನ್ನ ಕೊಡ್ತಾ ಇದ್ದಾರೆ ಅವರು? ಗುತ್ತಿಗೆ ಆಧಾರದ ಉದ್ಯೋಗಗಳನ್ನ ಕೊಡ್ತಾ ಇದ್ದಾರೆ. ಅವ್ರಿಗೆ ಸೇವಾ ಭದ್ರತೆ ಇಲ್ಲ, ಕಾಯಂ ಸ್ವರೂಪದ ಕೆಲಸಗಳಿಲ್ಲ. ಹೈಯರ್ ಅಂಡ್ ಫೈಯರ್ ಒಳಗಡೆ ಯಾವೇ ಬೇಕಾದ್ರೂ ಕಿತ್ತಾಕ್ಬೋದು. ಈ ತರ ಒಂದು ಕಾರ್ಮಿಕ ವಿರೋಧಿಯಾಗಿರ್ತಕ್ಕಂಥ ಸರ್ಕಾರವನ್ನ ಈ ಬಾರಿ ಎಲ್ಲ ದೇಶ ಪ್ರೇಮಿಗಳು ಅವ್ರನ್ನ ಸೋಲಿಸಿ ಆ ಪರ್ಯಾಯ ನೀತಿಗೋಸ್ಕರ ಎಡ ಜಾತ್ಯತೀತ ಪಕ್ಷಗಳನ್ನು ಗೆಲ್ಲಿಸಬೇಕು ಅಂತೇಳಿ ಈ ಮುಖಾಂತರ ವಿನಂತಿಯನ್ನು ಮಾಡ್ತಾ ಇದೀವಿ.
ಈ ಎಲ್ಲ ದಾಳಿಗಳನ್ನ ಪ್ರತಿರೋಧ ಕಟ್ಟುವಂತಹ ರಾಜಕೀಯ ನಾಯಕತ್ವ ಕೊಡೋದ್ರಲ್ಲಿ ಸಾಕಷ್ಟು ಕೊರತೆಗಳಿವೆ ಅನ್ನುವಂಥದ್ದನ್ನು ನಾವು ಮುಕ್ತವಾಗಿ ಹೇಳಲಿಕ್ಕೆ ಬಯಸ್ತೇವೆ. ಸೊ ಇನ್ನ ಇನ್ನೊಂದು ಅಂಶ ಹೇಳಿ ನಾನು ನನ್ನ ಇದನ್ನು ಮುಗಿಸ್ತೇನೆ.
ಅದು ಒಂದು ದೇಶ ಒಂದು ಚುನಾವಣೆಯ ಚಿಂತನೆ ನಡೀತಾ ಇದೆ, ಚುನಾವಣಾ ಭ್ರಷ್ಟಾಚಾರದ ಚರ್ಚೆಗಳು ನಡೀತಾ ಇವೆ. ಚಂಡೀಗಢದ ಮೇಯರ್ ಚುನಾವಣೆ ನಮ್ಮ ಕಣ್ಣು ಮುಂದಿದೆ, ಏನೆಲ್ಲ ನಡೆಸಬಹುದು ಅಂತ. ಮತ್ತೊಂದು ಬಹಳ ಪ್ರಮುಖವಾದಂತ ಚರ್ಚೆ ನಡೀತಾ ಇದೆ, ವೋಟಿಂಗ್ ಮೆಷಿನ್ ಟ್ರ್ಯಾಕ್ ಮಾಡ್ಲಾಗ್ತಾ ಇದೆ ಅಂತ ಹೇಳಿ. ತೀರಾ ಇತ್ತೀಚೆಗೆ ಕೇರಳದ ಬಾರ್ಡರ್ ಅಲ್ಲಿ ಯಾವ ಬಟನ್ ಒತ್ತಿದ್ರು ಅದು ಯಾವ ಕಡೆ ಹೋಗ್ತಾ ಇತ್ತು ಅಂತ ಅನ್ನುವಂಥದ್ದು ನೋಡಿದ್ವಿ. ಈ ಸಂದರ್ಭದಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಸಿಪಿಐಎಂ ಪಕ್ಷ ನಾವು ಹೇಳಕ್ ಬಯಸೋದು, ಒಂದು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಅನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕಿರುವಂತ ಅವಕಾಶಗಳಿವೆ ಅನ್ನುವಂಥದ್ದು ಕಣ್ಣಿಗೆ ರಾಚಿಗೆ ಕಾಣುವಂತ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಇದರ ಅಕ್ರಮಗಳನ್ನು ತಡೀಲಿಕ್ಕೆ ವ್ಯಾಪಕವಾದಂತ ತಯಾರಿಗಳನ್ನು ನಡೆಸಬೇಕು. ಎರಡನೇದು, ವಿವಿ ಪ್ಯಾಡ್ ಅಲ್ಲಿ ಚಲಾವಣೆಗೊಂಡಂತ ಶೇಕಡ ಐವತ್ತರಷ್ಟು ಮತಗಳ ಕ್ರಾಸ್ ಚೆಕ್ ಮಾಡ್ಲಿಕ್ಕಿರುವಂತ ಮತ ಚಲಾವಣೆಯ ಚೀಟಿಗಳನ್ನ ನೋಡ್ಲಿಕ್ಕಿರುವಂತ ಅವಕಾಶವನ್ನ ಕಲ್ಪಿಸೋದ್ರ ಮೂಲಕ ಚುನಾವಣಾ ಆಯೋಗ ಪಾರದರ್ಶಕತೆಯನ್ನ ಕಾಪಾಡ್ಕೋಬೇಕು, ಜನರಿಗೆ ನಂಬಿಕೆ ಬರಂಗೆ ಮಾಡಬೇಕು. ಸೊ ಹಾಗಾಗಿ ಈ ಈ ಬೇಡಿಕೆ ನಾವು ಬಹಳ ದಿನಗಳಿಂದ ಚುನಾವಣಾ ಆಯೋಗದ ಮುಂದೆ ಇಟ್ಟಿದ್ದೀವಿ. ಚುನಾವಣಾ ಆಯೋಗ ಈ ಬೇಡಿಕೆಯನ್ನು ಪರಿಗಣಿಸಿಲ್ಲ. ಈಗ ನೋಡಿದ್ರೆ ಹಿಂಗೆಲ್ಲ ವೋಟಿಂಗ್ ಮಿಷನ್ಗಳ ಅವಾಂತರಗಳು ಬರ್ತಾ ಇರೋದ್ರಿಂದ ಜನರು ಈ ವ್ಯವಸ್ಥೆಯನ್ನು ನಂಬಿಕೆ ಉಳಿಸ್ಕೋಬೇಕಾದ್ರೆ ಚುನಾವಣಾ ಆಯೋಗ ಈ ಬೇಡಿಕೆಯನ್ನ ಏನಿದೆ ಜನತಂತ್ರದ ಬೇಡಿಕೆಯಾಗಿ, ಜನರಿಗೆ ನಂಬಿಕೆ ಬರುವಂತ ಬೇಡಿಕೆಯಾಗಿ ಅದನ್ನು ಪರಿಗಣಿಸಬೇಕು ಅನ್ನುವಂತ ಅಂಶವನ್ನ ಹೇಳಿ, ಸೊ ಈ ಕಾರಣಗಳಿಂದಾಗಿ ನಾವು ಈ ನೀತಿಗಳ ಆಧಾರದಲ್ಲಿ ಸಿಪಿಐಎಂ ಪಕ್ಷ ಇಂಡಿಯಾದ ಅಭ್ಯರ್ಥಿಗಳಿಗೆ ಬೆಂಬಲಿಸೋದಕ್ಕೆ ತುಮಕೂರು ಜಿಲ್ಲೆಯ ಮೂರು ಲೋಕಸಭಾ ಕ್ಷೇತ್ರದಲ್ಲಿ ನಾವೇನು ವಿಂಗಡಣೆ ಆಗಿದ್ದೀವಿ ಅಲ್ಲಿ ಮತ ಚಲಾಯಿಸಬೇಕು ಅಂತ ಹೇಳಿ ತುಮಕೂರಿನ ಜಿಲ್ಲೆಯ ರೈತರು, ಕಾರ್ಮಿಕರು, ಜನಸಾಮಾನ್ಯರಲ್ಲಿ ವಿನಂತಿ ಮಾಡ್ತೇವೆ. ಸೊ ಇದು ಜಿಲ್ಲೆಗೆ ಸ್ಪೆಸಿಫಿಕ್ ಆಗಿ ಬೀಡಿ ಕಾರ್ಮಿಕರ ಪ್ರಶ್ನೆ ಇದೆ, ಗುತ್ತಿಗೆ ಕಾರ್ಮಿಕರ ಪ್ರಶ್ನೆ ಇದೆ. ಎಂಬತ್ತು ಸಾವಿರ ಬೀಡಿ ಕಾರ್ಮಿಕ ಕುಟುಂಬಗಳಿವೆ ಟ್ರೆಡಿಷನಲಿ ತುಮಕೂರು ಜಿಲ್ಲೆ. ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಡ್ತದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಫೈಟ್ ಮಾಡಿದಂತ ಪಕ್ಷ ಸಿಪಿಐಎಂ. ಬಹಳ ತಡವಾಗಿ ಬಂದ್ರೆ ಅದನ್ನ ಪ್ರಸ್ತಾಪ ಮಾಡಿದ್ದೀನಿ. ಈ ಇದನ್ನ ಪಾರ್ಲಿಮೆಂಟ್ ಒಳಗಡೆ ಮತ್ತೆ ನ್ಯಾಯಾಲಯದಲ್ಲೂ ಸಹ ಅರ್ಜಿ ಹಾಕುವಂತ ಇಂಥ ಒಂದು ವ್ಯವಸ್ಥೆ ಇರ್ಕೂಡುದು ಅಂತ ಹೇಳುವಂತ ಪಕ್ಷ ಸಿ.